ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಸ್ನೇಹಿತರೆ, ನಾನು ವಿಡಿಯೋ ಮಾಡುವ ಸಂದರ್ಭ ಮನೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ಸ್ ಇತ್ತು, ತುಂಬಾ ಸೌಂಡ್ ಇತ್ತು. ಅದಕ್ಕೋಸ್ಕರ ಮತ್ತೆ ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮೂಲಕ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ವಾಯ್ಸ್ ಡಬ್ಬಿಂಗ್ ಸರಿ ಇಲ್ಲ ಅಂತ ಅಂದ್ಕೋಬೇಡಿ, ನಾನು ವಾಯ್ಸ್ ಓವರ್ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ಲಾಗ್, ಸ್ಪೆಷಲ್ ಲಾಗ್ ಅಂತ ಹೇಳ್ತೀನಿ. ಚಿನ್ನ ಚಿನ್ನ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರಿಗೂ ಕೂಡ ಈಗಿನ ಕಾಲದಲ್ಲಿ ಚಿನ್ನನ ಇಷ್ಟಪಟ್ಟೇ ಪಡ್ತಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಅತಿಯಾಗಿ ಚಿನ್ನದ ಮೇಲೆ ವ್ಯಾಮೋಹ ಅಂತೂ ಖಂಡಿತ ಇರುತ್ತೆ. ಬನ್ನಿ, ಒಂದಿಷ್ಟು ಚಿನ್ನ ಪರ್ಚೇಸ್ ಮಾಡೋದಿತ್ತು, ಇವತ್ತು ಚಿನ್ನದ ಅಂಗಡಿಗೆ ಹೋಗೋಣ. ಅಲ್ಲಿನ ಒಂದು ಡಿಸೈನ್ಗಳು ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿಯಾಯಿತು ಡಿಸೈನ್ ಆಗಲಿ. ಅಲ್ಲಿ ಒಬ್ಬ ಹೆಣ್ಮಗಳು ಆಕೆ ತುಂಬ ಚೆನ್ನಾಗಿ ಕಸ್ಟಮರ್ ಹತ್ರ ಹೇಗೆ ರೆಸ್ಪಾಂಡ್ ಮಾಡಬೇಕು, ಅವ್ರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ಎಷ್ಟು ಚೆನ್ನಾಗಿ ಆಕೆ ಮಾತಾಡಿದ್ರು ಅಂದರೆ ನಿಜವಾಗ್ಲೂ ಖುಷಿಯಾಯಿತು ಖಂಡಿತ. ಚಿನ್ನದ ಶಾಪ್ಗೆ ಹೋಗೋಣ, ಚಿನ್ನ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ತಿಳಿಸ್ತೀನಿ ಮುಂದೆ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಿನ್ನ ತರೋಣ ಅಂತ ಹೋದ್ವಿ. ವಿಶೇಷವಾಗಿ ಚಾಮುಂಡಿ ಅಮ್ಮನವ್ರನ್ನ ಒಂದು ವಿಶೇಷ ಒಂದು ಪಂಗಡದವರು ಆವತ್ತು ಹಬ್ಬ ಅಂತ ಆಚರಣೆ ಮಾಡ್ತಾಯಿದ್ರು. ಅಂದರೆ ಮರಾಠೀಸವರು ಚಾಮುಂಡಿ ಹಬ್ಬನ ಆಷಾಢ ಮಾಸದಲ್ಲಿ ಕೆಲವು ಕಡೆ ಒಂದೊಂದು ಊರಲ್ಲಿ ಒಂದೊಂದು ದಿನ ಆಚರಣೆ ಮಾಡ್ತಾರೆ. ನಾವು ಹೋದಂಥ ಸಂದರ್ಭದಲ್ಲಿ ಹುಣಸೂರಿನಲ್ಲಿ ತುಂಬ ವಿಜೃಂಭಣೆಯಿಂದ ಚಾಮುಂಡಿ ಹಬ್ಬನ ಮಾಡ್ತಾಯಿದ್ರು. ಆ ಮೆರವಣಿಗೆ ಕೂಡ ಬಂತು. ನಾವು ಚಿನ್ನದ ಶಾಪ್ ಹತ್ರ ಹೋದೆ, ಕರೆಕ್ಟಾಗಿ ಮೆರವಣಿಗೆ ಬಂತು. ಆ ವಿಡಿಯೋನು ಕೂಡ ಹಾಕಿದ್ದೀನಿ, ನೋಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಬನ್ನಿ, ನಿಮ್ಗೆ ಏನೆಲ್ಲ ಚಿನ್ನಗಳು ಬೇಕು, ಲಾಂಗ್ ಚೈನ್ ಬೇಕಾ, ದೊಡ್ಡ ಹಾರ ಬೇಕಾ, ಕಾಸಿನ ಸರ ಬೇಕಾ, ಎಲ್ಲ ಥರ ಡಿಸೈನ್ಗಳು ಕೂಡ ಇದೆ. ನಿಮಗಿಷ್ಟ, ಹೆಣ್ಮಕ್ಳಿಗೆ ಎಷ್ಟು ಕೊಟ್ಟರು ಬೇಕು ಅನಿಸುತ್ತೆ. ನಿಮಗೂ ಇಷ್ಟ ಆದರೆ ಒಮ್ಮೆ ಆ ಚಿನ್ನದ ಅಂಗಡಿಗೆ ಭೇಟಿ ಕೊಡಿ. ಹುಣಸೂರು ತುಂಬ ಚೆನ್ನಾಗಿದೆ. ತುಂಬಾ ಡಿಸೈನ್ಸ್ಗಳನ್ನ ನಾನು ಶಾಪಲ್ಲಿ ನೋಡಿದೆ ನಾನು. ಬನ್ನಿ ಹೋಗೋಣ, ಮತ್ತು ಮೆರವಣಿಗೆ ಕೂಡ ನೋಡೋಣ. ಚಾಮುಂಡಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ಶುಭ ಶುಕ್ರವಾರ, ಶುಭ ಶುಕ್ರವಾರದಂದು ಅಮ್ಮನವ್ರನ್ನ ನೆನಪು ಮಾಡ್ಕೊಳ್ತಾ ವಿಡಿಯೋನ ಶುರು ಮಾಡೋಣ. ಬನ್ನಿ, ಚಿನ್ನದ ಅಂಗಡಿಗೆ ಹೋಗೋಣ. ಕಾಣಿಸ್ತಾ ಇದೆಯಲ್ವ, ಪೃಥ್ವಿ ಜುವೆಲ್ಸ್ ಅಂತ ಹೇಳಿ ಹುಣಸೂರಿನಲ್ಲಿರುವಂತಹ ಒಂದು ಚಿನ್ನದ ಶಾಪ್ ಇದು. ಬನ್ನಿ, ಮೆರವಣಿಗೆ ಬರ್ತಾ ಇದೆ. ಫಸ್ಟು ದೇವರನ್ನ ದರ್ಶನ ಮಾಡಿಕೊಂಡು ನಂತರ ನಾವು ಒಳಗಡೆ ಹೋಗೋಣ.
ವಿಶೇಷವಾಗಿ ಹುಣಸೂರಲ್ಲೇ ತುಂಬ ಡಿಸೈನ್ಸ್ ಇರುವಂಥ ನಾನು ಈ ಚಿನ್ನದ ಶಾಪ್ ಅಂತ ಹೇಳಬಹುದು. ತುಂಬಾ ಚೆನ್ನಾಗಿತ್ತು. ಬನ್ನಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ.
ಚಿನ್ನದ ಶಾಪ್ಗೆ ಒಳಗಡೆ ಎಂಟ್ರಿ ಕೊಟ್ವಿ. ತುಂಬ ವಿಶೇಷವಾದ ಡಿಸೈನ್ಗಳು ಮತ್ತು ಚಿನ್ನದ ರೈಟು ಸಾಧಾರಣ ಕಡಿಮೆ ಆಗಿದೆ. 6,400 ರೂಪಾಯಿ ಇತ್ತು. ಇಂದಿನ ರೇಟು ಬಂದು 6,400 ರೂಪಾಯಿ ಇತ್ತು. ವಜ್ರದ ಆಭರಣಗಳು ಕೂಡ ಇತ್ತು. ತುಂಬಾ ಚೆನ್ನಾಗಿರುವಂಥ ಡಿಸೈನ್ಗಳನ್ನ ನಾನು ಇಲ್ಲಿ ಗಮನಿಸಿದೆ. ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಓಲೆಗಳು, ಪುಟ್ಟ ಪುಟ್ಟ ಓಲೆಗಳು, ಪಕ್ಕದಲ್ಲಿ ಡೈಮಂಡ್ಸು. ಇದು ಬಂದು ಚೈನ್ಸು, ಕರಿಮಣಿ, ಇದು ಡೈಮಂಡು. ನೀವು ನೋಡ್ತಾ ಇರುವಂಥದ್ದು ಡೈಮಂಡ್ ಆಭರಣಗಳು. ಚೈನ್ಸಲ್ಲೂ ಕೂಡ ತುಂಬ ಡಿಸೈನ್ ಇತ್ತು. ಕರಿಮಣಿ, ಶಾರ್ಟ್ ಕರಿಮಣಿ ಬರುತ್ತೆ ನೋಡಿ, ನಾನು ಹಾಕ್ತೀನಲ್ಲ, ಅದರಲ್ಲಂತೂ ಎಷ್ಟೊಂದು ಡಿಸೈನ್ ಇತ್ತು ಅಂತ ಹೇಳಿದರೆ ನನಗೆ ಮೊದಲೇ ಫೇವ್ರೇಟು ಆ ಥರ ಪುಟ್ಟ ಪುಟ್ಟ ಕರಿಮಣಿ ಸರಗಳು ಬರುತ್ತೆ ನೋಡಿ, ತುಂಬಾ ಇಷ್ಟ ಆಗುತ್ತೆ ನನಗೆ. ಅದೆಷ್ಟಿದ್ರೂ ಕೂಡ ಬೇಕು ಕೂಡ ಅಂತ ಅನ್ನಿಸ್ತಾ ಇರುತ್ತೆ. ಪೆಂಡೆಂಟ್ಗಳು, ಓಲೆಗಳು, ಬ್ರೈಸ್ಲೈಟು, ಚೈನ್ಸು, ಗಂಡು ಮಕ್ಳು ಹಾಕುವಂಥದ್ದು. ಮತ್ತು ಮೂಗುತಿಗಳು ನೋಡಿ ಎಷ್ಟು ಚೆಂದ ಇತ್ತು ಅಂದರೆ ದೊಡ್ಡ ದೊಡ್ಡ ಮೂಗುತಿ ನನಗೆ ತುಂಬ ಇಷ್ಟ. ಅಗಲ ಬರುತ್ತೆ ನೋಡಿ ಆ ಥರ ಮೂಗುತಿಗಳು. ತುಂಬಾ ಡಿಸೈನ್ಸ್ಗಳನ್ನ ನಾನು ಇಲ್ಲಿ ಗಮನಿಸಿದೆ. ನಾವು ಚಿನ್ನ ಪರ್ಚೇಸ್ ಮಾಡೋಕ್ಕೆ ಬಂದಿರೋದು ತಮ್ಮನ ಮಗನಿಗೆ ಬ್ರೈಸ್ಲೈಟು. ನಾಮಕರಣ ಇದೆ ಸದ್ಯದಲ್ಲೇ, ಹೇಳ್ತೀನಿ ಚಾನಲ್ ಮೂಲಕ ಕೂಡ. ಮಗುಗೆ ಬ್ರೈಸ್ಲೈಟ್ ತಗೊಳ್ಳೋದಕ್ಕೆ ತಮ್ಮ ಬಂದಿದ್ದು, ಅದನ್ನು ಇಲ್ಲಿ ಡಿಸೈನ್ ಇಷ್ಟ ಆಯಿತು, ಅದನ್ನು ಮಾಡಲಿಕ್ಕೆ ಹಾಕಿದ್ದೀವಿ. ಆ ಸಂದರ್ಭದಲ್ಲೇ ನಾನು ಲಾಂಗ್ ಚೈನ್ ಆಗಲಿ, ಕಾಸಿನ ಸರ, ಮುತ್ತಿನ ಹಾರ, ತುಂಬಾ ಡಿಸೈನ್ಸು ಚೆನ್ನಾಗಿತ್ತು. ನೀವು ಕೂಡ ನೋಡಿ, ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ. ಹುಣಸೂರಿನಲ್ಲಿ ಇರುವಂಥವರು ನನಗೆ ಕಮೆಂಟ್ ಮಾಡಿ, ನಾವು ಕೂಡ ಹುಣಸೂರು ಅಂತ ಹೇಳಿ ಗೊತ್ತಾಗಲಿ. ಒಮ್ಮೆ ನೀವು ಭೇಟಿ ಕೊಡಿ, ಒಳ್ಳೆ ಡಿಸೈನ್ಗಳನ್ನ ಕೂಡ ನೀವು ಇಲ್ಲಿ ನೋಡ್ಬೋದು. ತಮ್ಮ ಮತ್ತು ತಂಗಿ ಇಬ್ಬರು ಕೂಡ, ನಾನು ಮೂರು ಜನ ಕೂಡ ಹೋಗಿದ್ವಿ. ನೋಡ್ತಾ ಇದ್ದೀರಾ ಬ್ರೈಸ್ಲೈಟ್ಸ್ ಇವು ಗಂಡು ಮಕ್ಕಳು ಹಾಕೊಳ್ಳುವಂಥದ್ದು. ಇದೇ ಡಿಸೈನ್ನ ನಾವು ಸೆಲೆಕ್ಟ್ ಮಾಡಿದ್ದು.
ಇರುತ್ತಾ?
ಅದನ್ನು ಮಾಡಿ.
ಅಂದರೆ ಗ್ರಾಮ್ ಲೆಕ್ಕನ ಇಲ್ಲ ಎಷ್ಟು ಪರ್ಸೆಂಟೇಜ್?
ಪರ್ಸೆಂಟೇಜ್ ಅಂತ ಬರಲ್ಲ. ಹೌದು, ಈಗ ಲಾಸ್ಟ್ ಟೈಮ್ ಅಕ್ಷಯ ತೃತೀಯದಲ್ಲಿ ಜಸ್ಟ್ ಆಂಟಿಕ್ನ 8% ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
8% ನಿಮ್ಗೆ ಎಲ್ಲೂ ಕೊಡೋದಿಲ್ಲ.
ಫೆಸ್ಟಿವಲ್, ಎಲ್ಲ ಫೆಸ್ಟಿವಲ್ಸಲ್ಲೂ?
ಎಲ್ಲ ಫೆಸ್ಟಿವಲ್ಲು ಅಲ್ಲ, ಜಸ್ಟ್ ಅಕ್ಷಯ ತೃತೀಯ, ಒಂದೊಂದಕ್ಕೆ ಒಂದೊಂದು ಆಫರ್ ಇರುತ್ತೆ ಮೇಡಮ್.
ದಸರಾ.
ಎಲ್ಲ ಟೈಮಲ್ಲೂ ಒಂದೊಂದೇ ಕೊಡಲ್ಲ.
ಹ್ಞೂ.
ಇಲ್ಲಾಂದರೂ ಕೂಡ ಒಳ್ಳೆ ಡಿಸೈನ್ಸ್ಗಳನ್ನ ಇಲ್ಲಿ ನಾವು ನೋಡಬಹುದು. ಅಷ್ಟು ಚೆಂದ ಇತ್ತು.
ಇದು ನಕಾಶೆ ವರ್ಕ್ ಬರುತ್ತೆ, ಆ್ಯಂಟಿಕ್.
ಹಾಂ, ಇದು ಆ್ಯಂಟಿಕ್ ಬರುತ್ತೆ.
ಹೌದು.
ಹೀಗೆ ಅಂದವಾದ ತುಂಬಾ ಒಂದು ಡಿಸೈನ್ಸಲ್ಲೂ ಕೂಡ ತುಂಬ ಚೆಂದ ಇರುವಂತಹ ಗೋಲ್ಡ್ ನೆಕ್ಲೆಸ್ ಆಗಲಿ, ಲಾಂಗ್ ಸರಗಳಾಗಲಿ, ಮುತ್ತಿನ ಹಾರಗಳಾಗಲಿ ತುಂಬ ಚೆನ್ನಾಗಿ ಇಲ್ಲಿ ಡಿಸೈನ್ಗಳನ್ನ ನೋಡಿದೆ. ಹೆಣ್ಮಗಳು ಕೂಡ ಅವರು ತುಂಬ ಚೆನ್ನಾಗಿ ನಮಗೆ ತೋರಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ಪುಟ್ಟದಾದ ವಿಡಿಯೋ, ಇಲ್ಲೊಂದು 2-3 ವಿಡಿಯೋ ಕ್ಲಿಪ್ಪಿಂಗ್ಸ್ ನನಗೆ ಮಿಸ್ ಆಗಿದೆ. ನೋಡ್ತಾ ಇದ್ದೀರಾ, ರೂಬಿ ಏನು ಮಣಿ ಬರುತ್ತೆ ನೋಡಿ, ಅದರಲ್ಲೂ ಕೂಡ ಒಳ್ಳೆ ಡಿಸೈನ್ಸ್ಗಳು. ಇವೆಲ್ಲ ಇಯರಿಂಗ್ಸ್ಗಳು, ಕಿವಿ ಓಲೆಗಳು, ಇದು ವಜ್ರದ ನೆಕ್ಲೆಸ್ಗಳು ಕೂಡ ಇತ್ತು. ಚಿಕ್ಕ ಚಿಕ್ಕ ಕರಿಮಣಿ, ನನಗೆ ಶಾರ್ಟ್ ಕರಿಮಣಿ ಬರುತ್ತೆ ನೋಡಿ, ನನಗೆ ಫೇವ್ರೇಟ್ ಅದು. ಇವೆಲ್ಲ ಡೈಮಂಡ್ ಸರಗಳು ನೋಡ್ತಾ ಇದ್ದೀರಾ, ಅದು ತುಂಬ ಚೆನ್ನಾಗಿತ್ತು. ಹುಣಸೂರು ಲೆವೆಲ್ಗೆ ಒಳ್ಳೆ ಡಿಸೈನನ್ನು ಈ ಅಂಗಡೀಲಿ, ಈ ಗೋಲ್ಡ್ ಶಾಪಲ್ಲಿ ನಾವು ನೋಡಬಹುದು ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಶಾರ್ಟ್ ಕರಿಮಣಿಗಳು ಕಾಣಿಸ್ತಾ ಇದೆಯಲ್ಲ, ನನಗೆ ಫೇವ್ರೇಟು, ನಿಮಗೆ ಗೊತ್ತಿದೆ, ನಾನು ಪ್ರತಿ ವಿಡಿಯೋದಲ್ಲಿ ಕೆಲವು ಬಾರಿ ಹಾಕ್ತೀನಲ್ಲ. ಇವೆಲ್ಲ ಪೆಂಡೆಂಟ್ಗಳು, ಇಯರಿಂಗ್ಸು, ಮತ್ತು ಕತ್ತಿನ ಚೈನುಗಳು, ಇದು ಮೂಗುತಿಗಳು ಎಷ್ಟು ಚೆಂದ ಇದೆ ಅಂದರೆ ದೊಡ್ಡ ದೊಡ್ಡ ಮೂಗುತಿಗಳು ನಂಗೆ ತುಂಬ ಇಷ್ಟ. ಇವೆಲ್ಲ ಕೂಡ ಚೆನ್ನಾಗಿದೆ. ಹುಣಸೂರಿನ ಪೃಥ್ವಿ ಜ್ಯುವೆಲರಿ ಶಾಪಲ್ಲಿ ನಾವು ಪರ್ಚೇಸ್ಗೆ ಹೋದಾಗ ಈ ಎಲ್ಲ ಒಂದು ನಿಮಗೂ ತೋರಿಸೋಣ ಅಂತ ಹೇಳಿ ನಾನು ವಿಡಿಯೋ ಮೂಲಕ ಶೇರ್ ಮಾಡ್ತಾಯಿದ್ದೀನಿ. ಹುಣಸೂರಿನವರಾದರೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಮತ್ತು ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ ಕೊಡಿ. ನಿಜವಾಗ್ಲೂ ಕೂಡ ಚಿನ್ನದ ಅಂಗಡಿಗೆ ಹೋದಾಗ ಅಲ್ಲಿ ನಿಂತರೆ ಖಂಡಿತ ಒಂದು ಏನೋ ನಮಗೆ ಬೇಕು ಅಂತ ಕೂಡ ಅನಿಸುತ್ತೆ ಹೆಣ್ಮಕ್ಳಿಗೆ. ಅದರಲ್ಲೂ ಕೂಡ ಪೃಥ್ವಿ ಜ್ಯುವೆಲ್ಸ್ ತುಂಬ ಚೆನ್ನಾಗಿರುವಂಥ ಡಿಸೈನ್ ಇರುವಂಥ ಒಂದು ಶಾಪ್ ಅಂತ ಹೇಳ್ಬೋದು. ಇದು ಹೊರಗಡೆ ವೀವ್ನ ಹಾಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಬೆಳ್ಳಿ ಐಟಮ್ಸು ಕೂಡ ಇದೆ, ಬೆಳ್ಳಿನೂ ಕೂಡ ಇದೆ. ಇದೊಂದು ನೋಡಿ ತುಂಬ ಇಷ್ಟ ಆಯಿತು ನನಗೆ. ಇದು ಚೌಕರ್ ಥರ ಬರುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಅಂದರೆ ಈಗಿನ ಹೆಂಗೆ ಅಂದರೆ ಈಗಿನ ಹೆಣ್ಮಕ್ಳು ಅಂತ ಹೇಳಿದ್ರೆ ಈ ಕಾಲೇಜ್
ಹ್ಞೂ
ಪ್ರತಿ ಫೆಸ್ಟಿವಲಲ್ಲೂ ಕೂಡ ಆಫರ್ ಇದ್ದೇ ಇರುತ್ತೆ.
ಡೇಸು ಇಂಥ ಹೆಣ್ಮಕ್ಳಿಗೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು.
ಇರುತ್ತಾ? ಅಂದರೆ ಗ್ರಾಮ್ ಲೆಕ್ಕನ ಇಲ್ಲ ಇಷ್ಟು ಪರ್ಸೆಂಟೇಜ್?
ಇದು ಕೂಡ ತುಂಬ ಇಷ್ಟ ಆಯಿತು ನನಗೆ.
ಇಲ್ಲ ಮೇಡಮ್, ಪರ್ಸೆಂಟೇಜ್ ಅಂತ ಬರಲ್ಲ.
ಮೋನ್ ಮಾಲೆ ಏನೋ ಅಂತಾರೆ ಅಂದ್ಕೊಳ್ತೀನಿ.
ಹೌದು, ಈಗ ಲಾಸ್ಟ್ ಟೈಮ್ ಅಕ್ಷಯ ತೃತೀಯದಲ್ಲಿ ಜಸ್ಟ್ ಆ್ಯಂಟಿಕ್ನ 8% ಕೊಟ್ಟಿದ್ವಿ.
ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಇದನ್ನು ಹಾಕ್ತಾರೆ ನೋಡಿ, ಮಣಿ ಮಣಿ ಥರ ಇದೆ, ಆ ಕಡೆ ಜಾಸ್ತಿ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
8% ನಿಮಗೆ
ಈ ಡಿಸೈನು ಕೂಡ ನನಗೆ ತುಂಬ ಇಷ್ಟ ಅಂತ ಕೂಡ
ಫೆಸ್ಟಿವಲ್, ಎಲ್ಲ ಫೆಸ್ಟಿವಲ್ಸಲ್ಲೂ.
ಎಲ್ಲ ಫೆಸ್ಟಿವಲ್ಲು ಅಂತ
ಅನಿಸ್ತು.
ಹ್ಞೂ
ಮತ್ತೊಮ್ಮೆ ನಾನು ಶಾಪ್ಗೆ ಹೋಗ್ತೀನಿ, ಹೋದಾಗ
ಅಕ್ಷಯ
ದಸರಾ.
ಇನ್ನೂ ಒಂದಿಷ್ಟು ಡಿಸೈನ್ಗಳನ್ನ ನಿಮ್ಮ ಮುಂದೆ
ಒಂದೊಂದಕ್ಕೆ ಒಂದೊಂದು ಆಫರ್ ಇರುತ್ತೆ
ಹ್ಞೂ ಹ್ಞೂ
ತರುವಂಥದ್ದನ್ನು ಮಾಡ್ತೀನಿ.
ಎಲ್ಲ ಟೈಮಲ್ಲೂ ಒಂದೊಂದೇ ಕೊಡಲ್ಲ.
ಹ್ಞೂ
ಇವತ್ತಿನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ನನ್ನ ತಮ್ಮ ಪಕ್ಕದಲ್ಲಿ ತಂಗಿ ಕೂತಿದ್ದಾಳೆ, ಹಾಗೆ ವಿಡಿಯೋ ಮಾಡ್ಕೊಂಡ್ವಿ.
ನೋಡ್ತಾ ಇದ್ದೀರಾ ನೋಡಿ, ಇದು ಆ್ಯಂಟಿಕ್ ಪೀಸು ಎಷ್ಟು ಚೆಂದ ಇದೆ ನೋಡಿ.
ನಕಾಶೆ ವರ್ಕ್ ಬರುತ್ತೆ ಆ್ಯಂಟಿಕ್.
ಹ್ಞೂ, ಇದು ಆ್ಯಂಟಿಕ್.
ಸ್ಯಾರಿಗಾಗಲಿ ಡ್ರೆಸ್ಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಬಾಯ್.